Good morning.
ಪ್ರಾರ್ಥನೆ ಮಾಡಿ. ತದನಂತರ ನಿಮ್ಮ ಕೆಲಸ ಕಾರ್ಯದ ಕಡೆ ಗಮನ ಇನ್ನಷ್ಟು ಅದ್ಭುತವಾದ ಫಲವೂ ಆಗುತ್ತೆ, ಆರೋಗ್ಯವೂ ಆಗುತ್ತೆ.
ಎಲ್ಲರದು ಟೀ ಟಿಫಿನ್ ಆಯಿತಾ? ಎಲ್ಲರೂ ಬ್ಯುಸಿ ಇರ್ಬೋದು, ಇವತ್ತು ಮಂಡೇ ಅಲ್ವಾ?
ಒಳ್ಳೆಯದಾಗಲಿ, ಶುಭವಾಗಲಿ.
ಸೊ ಅದ್ರ ಸಲುವಾಗಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ.
ಇವತ್ತು ಮಾಡುವ ಕೆಲಸ ಇನ್ನಷ್ಟು ಶ್ರೇಷ್ಠವಾಗಿ ಅಭಿವೃದ್ಧಿ ಇವತ್ತು ಮಾಡುವಂತಹದ್ದು ಒಂದು ಚಿಟಿಕೆಯಷ್ಟು ಕಡಲೆಬೇಳೆ.
ಜೋಳದ ರೊಟ್ಟಿ ಆಮೇಲೆ ಹಲಸಂದೆ ಕಾಳು ಪಲ್ಯ. ಫ್ರೆಂಡ್ಸ್, ನಿಮ್ಮ ಮನೆಗಳಲ್ಲಿ ಏನೇನು ಟಿಫಿನ್ ಮಾಡಿದ್ದೀರಾ
ಗಿಡಗಳ ಮೇಲೆ ಹಾಕೋದ್ರಿಂದ, ಹಸಿರು ಗಿಡದ ಮೇಲೆ ಚೆಲ್ಲೋದ್ರಿಂದ ಸುದ್ದಿ ಪಡಿಸ್ಕೊಳ್ತದೆ.
ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ನಾನು ಫಸ್ಟು ಸ್ಟಾರ್ಟಿಂಗಲ್ಲಿನೇ ವಿಡಿಯೋ ಮಾಡಬೇಕು ಅಂದ್ಕೊಂಡೆ. ಸೊ ಟೈಮ್ ಅಡ್ಜಸ್ಟ್ ಆಗಲಿಲ್ಲ ನನಗೆ.
ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಸ್ವಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಚೆನ್ನಾಗಿದೆ. ಸತ್ಯಾಸತ್ಯತೆಗಳನ್ನು ಅರಿತು
ಜೋಳದ ರೊಟ್ಟಿಗೆ ಕಾಂಬಿನೇಷನ್ ಯಾವುದೇ ಆಗಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು. ಸೊ ನಮ್ಮ ಮನೇಲಂತೂ ಮಾಡ್ತಾನೆ ಇರ್ತೀವಿ ಜೋಳದ ರೊಟ್ಟಿ,
ಕೆಲಸದಲ್ಲಿ ಮತ್ತಷ್ಟು
ಸೊಪ್ಪಿನ ಪಲ್ಯ, ತರಕಾರಿ, ಆಮೇಲೆ ಮಟನ್ಗೂ ಚಿಕನ್ಗೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ.
ಅಥವಾ ವೃತ್ತಿಯಲ್ಲಿ ಮತ್ತಷ್ಟು ಸಂಬಂಧಗಳನ್ನು ಗಟ್ಟಿಗೊಳಿಸಿಕೊಳ್ಳುವಂಥದ್ದು, ಅಥವಾ ದೂರಭಾರ ಪ್ರಯಾಣ ನಡೆಸುವಂಥದ್ದು, ಹೊಸ ಹೊಸ ಉದ್ಯೋಗಗಳ ಬಗ್ಗೆ ಚಿಂತನೆ
ಇದನ್ನೇ ರೊಟ್ಟಿ ಫ್ರೆಂಡ್ಸ್ ನಾನು ಇದು ಮಾಡ್ಕೋತಾ ಇರೋದು
ಹಿರಿಯರೊಂದಿಗೆ ಹೋಗಿ ಸಂಬಂಧಿಸಿದಂಥ ಸಂಬಂಧಿಸಿದಂತೆ ಮಾತಾಡುವಂಥದ್ದು,
ಫ್ರೆಂಡ್ಸ್. ಆಮೇಲೆ ನನ್ನ ಚಾನೆಲ್ನೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ಅದಕ್ಕೂ ಭಯಪಡುವಂಥದ್ದಿಲ್ಲ.
ಆಮೇಲೆ ಇವತ್ತು ಗಣಪತಿಯ ವಿಸರ್ಜನೆ
ಅವರ ಮಾತನ್ನು ನಂಬಿಕೆ ಇವತ್ತು ಕೆಲಸ
ಯಾವ ಥರ ನಡೀತಾ ಇದೆ, ಯಾವ ಥರ ಪ್ರಸಾದಗಳು, ಫುಲ್ ಹಂಗಾಮ. ಇವತ್ತು ಸಾಯಂಕಾಲ ಅಂತೂ ಫುಲ್ ಹಂಗಾಮ ಇರುತ್ತೆ ಫ್ರೆಂಡ್ಸ್. ಹಂಚಿಗೆ ಎತ್ಕೋತಾ ಇದ್ದೀನಿ ನಾನು ರೊಟ್ಟಿನ
ಈ ಅರಳಿ ಎಲೆ ಇದೆಯಲ್ಲ, ಅರಳಿ ಚಿಗುರು,
ಫ್ರೆಂಡ್ಸ್. ಆಮೇಲೆ ರೊಟ್ಟಿನ ಎರಡು ಥರ ಮಾಡ್ಬೋದು, ಎಲ್ರಿಗೂ ಗೊತ್ತಿರಬೇಕು ಮೋಸ್ಟ್ಲಿ. ನಾವು ಮಾಮೂಲಿ ನೀರು ಮರಳಿಸ್ಬಿಟ್ಟು ನೀರು ಬೇ ಕುದಿಸ್ಬಿಟ್ಟು ಆ ಥರನೂ ಮಾಡ್ಬೋದು. ಆಮೇಲೆ ಫ್ರೆಂಡ್ಸ್, ಒಂದು ಗ್ಲಾಸು ಜೋಳದ ಹಿಟ್ಟಿಗೆ ಎರಡು ಗ್ಲಾಸ್ ನೀರು ಹಾಕಬೇಕು. ಫಸ್ಟ್ ನೀರು ನೀರಿಗೆ ನೀರು ಒಲೆ ಮೇಲೆ ಇಟ್ಬಿಟ್ಟು ನೀರಿಗೆ ಸ್ವಲ್ಪ ಉಪ್ಪು ಹಾಕಬೇಕು ಫ್ರೆಂಡ್ಸ್. ಅದು ನೀರು ಮರಳು ಬಂದಮೇಲೆ ಇದು ಜೋಳ ಹಿಟ್ಟು, ಜೋಳದ ಹಿಟ್ಟು ಇರುತ್ತಲ್ವ, ಆ ಜೋಳದ ಹಿಟ್ಟು ಅದಕ್ಕೆ ಹಾಕ್ಕೊಂಡು ಆ ನೀರಿಗೆ ನಾವು ಮುದ್ದೆ ಮಾಡ್ತೀವಿ ನೋಡಿ ಫ್ರೆಂಡ್ಸ್, ಆ ಥರ ಬೇಯಿಸಬೇಕು ಚೆನ್ನಾಗಿ ಹಿಟ್ಟನ್ನ ಅದರಲ್ಲಿ. ಅಂದರೆ ಮುದ್ದೆ ಆಗಬೇಕು ಅದು ಚೆನ್ನಾಗಿ, ಗಂಟು ಕಟ್ದಂಗೆ ಮುದ್ದೆ ಆಗ ಆದ ಮಾಡಿ ಆದಮೇಲೆ ಆಮೇಲೆ ನಾವು ಕೆಳಗೆ ಇಳಿಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ರೊಟ್ಟಿ ಮಾಡ್ಕೊಬೋದು ಫ್ರೆಂಡ್ಸ್. ಅದೊಂದು. ಆಮೇಲೆ ಮಾಮೂಲಿ ನಾವು ರೊಟ್ಟಿ ಮಾಡ್ತೀವಲ್ಲ, ನೀರು ಮರಳಿಸ್ಬಿಟ್ಟು ಜೋಳದ ರೊಟ್ಟಿ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ ಮೋಸ್ಟ್ಲಿ. ಸೊ ಹಂಗೂ ಮಾಡ್ಕೊಬೋದು.
ನನಗೆ ಮಂಡಿ ನೋವು, ಕತ್ತು ನೋವು, ಬೆನ್ನು ನೋವು ಎಲ್ಲ ಇತ್ತು. ಮಹರ್ಷಿ ಆನಂದ ಗುರೂಜಿ ಸಿದ್ಧಿಪೀಠಂನವರ
ಆಮೇಲೆ ಫ್ರೆಂಡ್ಸ್, ಜೋಳದ ರೊಟ್ಟಿ ತುಂಬ ಒಳ್ಳೆಯದು ಶುಗರ್ ಪೇಷೆಂಟ್ಗಳಿಗೆ, ಬಿ ಪಿ ಶುಗರ್ ಪೇಷೆಂಟ್ಗಳಿಗೆ ತುಂಬ ಒಳ್ಳೆಯದು. ಆಮೇಲೆ ಇದರಲ್ಲಿ ಫೈಬರ್ ಇರುತ್ತೆ, ಆಮೇಲೆ ಪ್ರೋಟೀನ್ಸು. ನಾವು ಇವಾಗ ಶುಗರ್ ಪೇಷಂಟ್ಸು ಚಪಾತಿ ತಿನ್ನಬೇಕಪ್ಪ ಅಂತಾರೆ. ಚಪಾತಿಗಿಂತ ಫ್ರೆಂಡ್ಸ್ ಇದು ಮುದ್ದೆ, ರಾಗಿ ಮುದ್ದೆ, ಆಮೇಲೆ ಈ ರೊಟ್ಟಿ ಇರುತ್ತಲ್ಲ ಜೋಳದ ರೊಟ್ಟಿ, ಇದು ತುಂಬಾ ಒಳ್ಳೆಯದು. ಅದು ಬೆಳ ಬೆಳಗ್ಗೆನೇ ಮಾಡಿಕೊಂಡು ಮಾಡ್ಕೊಂಡು ಕೊಟ್ರೆಗಿನ ಅವ್ರಿಗೆ ಶುಗರ್ ಪೇಷೆಂಟ್ಗಳಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್.
ಈ ಥರ ಎರಡು ಥರ ಮಾಡ್ತಾರೆ ಜೋಳದ ರೊಟ್ಟಿನ. ನಾನು ಇವಾಗ ಸದ್ಯಕ್ಕೆ ಟೈಮ್ ಇರಲ್ಲ ಅಂತೇಳ್ಬಿಟ್ಟು ನಾನು ಮಾಮೂಲಿ ನೀರು ಕಾಯಿಸ್ಬಿಟ್ಟೆ ಮಾಡ್ತಾಯಿರೋದು, ಕುದಿಸಿಲ್ಲ ಹಿಟ್ಟನ್ನ. ಆಮೇಲೆ ನಾನು ನಿಮಗೆ ಒಂದು ಸತಿ ಅದನ್ನು ರೊಟ್ಟಿ ಮಾಡಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಜೋಳದ ರೊಟ್ಟಿ ವಿತ್ ಕಾಂಬಿನೇಷನ್ ಅಲಸಂದೆ ಕಾಳು ಪಲ್ಯ ರೆಡಿ ಫ್ರೆಂಡ್ಸ್. ಆಮೇಲೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ಆಮೇಲೆ ರೊಟ್ಟಿ ಮೇಲೆ ನೀರು ಹಾಕ್ತೀವಲ್ಲ ಫ್ರೆಂಡ್ಸ್, ನಾವು ರೊಟ್ಟಿ ಹಂಚಿಗೆ ಹಾಕಿದ್ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀರು ಹಾಕ್ತೀವಲ್ಲ, ಅದು ಏನಕ್ಕೆ ಹಾಕ್ತೀವಪ್ಪ ಅಂತಂದರೆ, ನಾವಿವಾಗ ಕೆಳಗಡೆ ರೊಟ್ಟಿ ತಟ್ಕೋಬೇಕಾದ್ರೆ ಹಿಟ್ಟು ಹಾಕಿರ್ತೀವಿ ಫ್ರೆಂಡ್ಸ್, ಉಡಿ ಹಿಟ್ಟು. ಅದನ್ನು ಅದು ನಾವು ಉಲ್ಟಾ ಮಾಡಿ ಹಂಚಿಗೆ ಹಾಕಿದಾಗ ಅದು ವೈಟ್ ವೈಟಾಗಿ ಹಂಗೆ ಕಾಣಿಸುತ್ತೆ ರೊಟ್ಟಿ ಮೇಲೆ, ಜೋಳದ ರೊಟ್ಟಿ ಮೇಲೆ. ಸೊ ಅದ್ರ ಸಲುವಾಗಿ ಆ ಬಿಸಿನೀರು ಸ್ವಲ್ಪ ಹಿಟ್ಟಿಗೆ ಕಲ್ಸ್ಕೊಂಡಿರ್ತೀವಲ್ಲ, ಅದೇ ಬಿಸಿನೀರನ್ನ ಸ್ವಲ್ಪ ಅದ್ರ ಮೇಲೆ ಸ್ವಲ್ಪ ಬಟ್ಟೆ ತಗೊಂಡು ಪ್ರೆಸ್ ಮಾಡಿದ್ರೆ, ಅದ್ರ ಮೇಲೆ ಸವರಿದ್ರೆ ಅದು ಹಿಟ್ಟು ಕಾಣಿಸಲ್ಲ ಅಂತೇಳ್ಬಿಟ್ಟು, ಹಿಟ್ಟು ಹೋಗುತ್ತೆ ಅಂತೇಳ್ಬಿಟ್ಟು ಆ ಥರ ಮಾಡ್ತಾರೆ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಸರ್ವೇ ಜನ ಸುಖಿನೋ ಭವಂತು.